ದಿನಾಂಕ ಆರು ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮೈಸೂರು ದಸರಾ ಮಹೋತ್ಸವದಲ್ಲಿ ಕರ್ನಾಟಕ ಸರ್ಕಾರ ಕ್ರೀಡಾ ಇಲಾಖೆ ಸಹಯೋಗದೊಂದಿಗೆ ನಮ್ಮ ಆನೇಕಲ್ ವತಿಯಿಂದ ಕ್ರೀಡಾಪಟುಗಳು ಭಾಗವಹಿಸಿ ಜಯಶೀಲರಾಗಿದ್ದರು. ಜಯಶೀಲರಾದವರಲ್ಲಿ ಭಾಗ್ಯಮ್ಮ ಪ್ರಥಮ ಸ್ಥಾನವಾದರೆ ರೇಣುಕಮ್ಮ ಟೂರ್ನಿಮೆಂಟ್ ಪ್ರಥಮ ಸ್ಥಾನ, ಶ್ರೀದೇವಿ ಪ್ರಥಮ ಸ್ಥಾನ, ಮಹಾಲಕ್ಷ್ಮಿ ದ್ವಿತೀಯ ಸ್ಥಾನ, ರಘುಪತಿ ದ್ವಿತೀಯ ಸ್ಥಾನ ಹಾಗೂ ಯಲ್ಲಪ್ಪ, ರಾಮಕೃಷ್ಣ, ಮುನಿರಾಜು, ಇಂದುಶ್ರೀ, ಸೌಂದರ್ಯ, ಶ್ರೀವರ್ಷಿತ ಎಲ್ಲರೂ ಪಾಲ್ಗೊಂಡಿದ್ದರು ಹಾಗೂ ಕೀರ್ತಿಯನ್ನು ಆನೇಕಲ್ನ ಕೀರ್ತಿ ಪತಾಕೆಯನ್ನು ಎತ್ತಿಹಿಡಿದಿದ್ದಾರೆ. ಅವರಿಗೆಲ್ಲ ಅಭಿನಂದನೆಗಳನ್ನು ತಿಳಿಸುತ್ತಿರುವ ರಘುಪತಿ, ಪ್ರಗತಿ ವಿಶೇಷ ಚೇತನರ ಗೆಳೆಯರ ಸಮಿತಿ ಆನೇಕಲ್. ಆನೇಕಲ್ನಿಂದ ಕ್ರೀಡಾಪಟುಗಳ ನೇತೃತ್ವವನ್ನು ಪ್ರಗತಿ ವಿಶೇಷ ಚೇತನರ ಗೆಳೆಯರ ಸಮಿತಿ ತಾಲೂಕು ಅಧ್ಯಕ್ಷರಾದ ರಘುಪತಿ ನೇತೃತ್ವದಲ್ಲಿ ಮೈಸೂರು ದಸರಾ ಕ್ರೀಡಾಕೂಟದಲ್ಲಿ ಭಾಗವಹಿಸಿ ಗೆದ್ದು ಬಂದಿದ್ದಾರೆ. ಆನೇಕಲ್ನ ಕೀರ್ತಿ ಪತಾಕೆಯನ್ನು ಹೆಚ್ಚಿಸಿದ್ದಾರೆ.